ಬರಿಲ್ಲ ಸರ್. ಕನ್ನಡ.
ಸರಿ. ನೋಡಿ, ಇವ್ರು ಏರ್ಪೋರ್ಟ್ ಅವರಂತೆ, ಏರ್ಪೋರ್ಟ್ ಸರ್ವೆ ಮಾಡೋರಂತೆ. ಮತ್ತು ಇಲ್ಲಿ ದೊಡ್ಡಬಳ್ಳಾಪುರಲ್ಲಿ ಮಾಡ್ತಾವ್ರೆ ಇವತ್ತು, ಡ್ರೋನ್ ಬಿಡ್ತಾವ್ರೆ ನೋಡಿ ಇಲ್ಲಿ ಕೊತ್ತನಹಳ್ಳಿ ರೋಡಲ್ಲಿ.
ನೀವು ವಿಡಿಯೋ ಮಾಡ್ತೀರಾ?
ಹಾಂ, ಆ ವಿಲೇಜರ್ಸು.
ಹಾಂ.
ಹ್ಞೂ. ನಾವೆಲ್ಲ ಬೇಡ ಅಂತ ಸ್ಟ್ರೈಕ್ ಮಾಡ್ತಾಯಿದ್ದೀವಿ, ನೀವೆಲ್ಲ ಏರ್ಪೋರ್ಟ್ ಮಾಡೋಕೆ ಬಂದು ನಮ್ಮನ್ನೆಲ್ಲ ಓಡ್ಸೋಕೆ ಮಾಡಿದ್ದೀರಾ ಇಲ್ಲಿ.
ನಮ್ಮನ್ನ ಕೇಳಿದ್ರೆ ನಾವೇನು ಸರ್?
ನೀವು ಮಾಡಿ, ನೀವು ನಿಮ್ಮ ಡ್ಯೂಟಿ ಮಾಡಿ ನೀವು.
ಹಾಂ, ನಮ್ಗೆ ಕೆಲಸ ಕೊಟ್ಟಿದ್ದಾರೆ.
ಆಯಿತು ಸರ್, ನಿಮ್ಮ ಡ್ಯೂಟಿ ನೀವು ಮಾಡಿ, ನಾವು ನಿಮ್ಮನ್ನೇನು ತಡೀತಾ ಇಲ್ವಲ್ಲ.
ಇಲ್ಲ, ನೀವು ತಡೀತಾ ಇದ್ದೀರಾ ಅಂತ ನಾವೇನಿಲ್ಲ.
ನಾವೆಲ್ಲ ಎಲ್ಲೋಗೋಣ ಸ್ವಾಮಿ? ಹಾಂ.
ನಮ್ಗೆ ಕೆಲಸ.
ನೀವೆಲ್ಲ ಫಾರಿನರ್ ಕರ್ಕೊಂಬಂದ್ಬಿಟ್ಟು ಎಲ್ಲ ಕುಣ್ಸ್ಕೊಂಡು ಎಬ್ಬರ್ಸ್ಕೊಂಡು ಹೋದ್ರೆ ನಾವೆಲ್ಲ ಹೋಗೋಣ? ನಿಮ್ಮ ಡ್ಯೂಟಿ ನೀವು ಮಾಡಿ ಪಾಪ.
ಹಾಂ.